ಶ್ರೀ ಮಾರುತೇಶ ನಾನಂಬಿ ಬಂದೆ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ. ಶ್ರೀ ಮಾರುತೇಶ ನಾನಂಬಿ ಬಂದೆ, ಶ್ರೀ ಮಾರುತೇಶ ನಾನಂಬಿ ಬಂದೆ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ. ಶ್ರೀ ಮಾರುತೇಶ ನಾನಂಬಿ ಬಂದೆ. ಭಕ್ತರ ಬಾಳಲ್ಲಿ ಭಾಗ್ಯ ನೀಡುವ ಗುರು ಆಂಜನೇಯ ಮಾರುತಿ ದೇವ. ಭಕ್ತರ ಬಾಳಿನಲ್ಲಿ ಬೇಡಿದ ಭಾಗ್ಯ ನೀಡುವ ಗುರು ಮಾರುತೇಶ ಆಂಜನೇಯ. ನಂಬಿದ ಭಕ್ತರ ಬೇಡಿದ ವರವ ನೀಡುವ ದೇವನಯ್ಯ, ನೀಡುವ ದೇವನಯ್ಯ. ಶ್ರೀ ಮಾರುತೇಶ ನಾನಂಬಿ ಬಂದೆ, ನಾನಂಬಿ ಬಂದೆ.
ಓ ತಂದೆ ವಾಯುದೇವನೇ, ಮಾನವ ಕುಲಕೋಟಿ ಜೀವಿಗಳು ಹರಿಸಿ ಉದ್ಧರಿಸುವ ರಕ್ಷಾಬಂಧು ನೀನೇ ಅಲ್ಲವೇ? ಬಡತನದಲ್ಲಿ ಬೆಂದು ಬೆಂಡಾಗಿ ತಮ್ಮಂದಿರು ಓದಿಸುತ್ತಿರುವ ನನ್ನ ಪತಿದೇವನ ಹಿತಚಿಂತಕ ನೀನೇ ಅಂದಾಗ ನೌಕರಿಗೆ ಹೋದ ನನ್ನ ಮೈದುನನ ಕೆಲಸ ಆಗಲೆಂದು ಆಶೀರ್ವದಿಸಪ್ಪ, ಆಶೀರ್ವದಿಸು.
ಇದೇನು ಕಮಲ, ಇಂದು ಪೂಜೆ?
ಇಂದು ಶನಿವಾರ, ಶ್ರಾವಣ ಮಾಸದ ಕೊನೆ ಶನಿವಾರ.
ಎಷ್ಟೊಂದು ಭಕ್ತಿ ಆವರಿಸಿದೆ ಈ ನಿನ್ನ ಹನುಮನಲ್ಲಿ ನಿನಗೆ.
ಹೌದು ಸ್ವಾಮಿ, ಹೌದು.
ನಾವು ಮಾಡ್ತಿರುವ ಅವನ ಪ್ರಾರ್ಥನೆ ಅವನ ಮಂದಿರದಲ್ಲಿ ಹೊಯ್ದಾಡುವ ನಾದಬಿಂದುವಾದಾಗಲೇ ನಮ್ಮ ಬಂಧುತ್ವಕ್ಕೆಲ್ಲ ಅವನು ಕೇಂದ್ರ ಬಿಂದುವಾಗುತ್ತಾನೆ.
ಎಂತಹ ದಿಟ್ಟ ಮಾತನಾಡಿದೆ ಕಮಲ, ನನ್ನದೇ ಸಡಿಲವಾಗುವಂತೆ. ನಮ್ಮ ಕುಲದೇವ ಹನುಮ ನಮ್ಮನ್ನು ಕೈ ಹಿಡಿದು ನಡೆಸುತ್ತಿರುವಾಗ ನಾವು ಯಾಕೆ ಬಾಳಿಗೆ ಚಿಂತಿಸಬೇಕು? ಈಗ ಹೋದ ನನ್ನ ತಮ್ಮನಿಗೆ ದೊಡ್ಡ ನೌಕರಿ ಸಿಕ್ಕಿದರೆ ನಾವೇ ಭಾಗ್ಯಶಾಲಿಗಳಲ್ಲವೇ?
ಮೊದಲು ಈ ನಿಮ್ಮ ಕೈ ಹಿಡಿದ ನಾನು ಭಾಗ್ಯಶಾಲಿ ರೀ, ನಾನೇ ಭಾಗ್ಯಶಾಲಿ.
ಬಾಳಿಗೆಲ್ಲ ಹೆದರದೆ ಕಷ್ಟಕ್ಕೆ ನನ್ನ ಹೆಗಲ ಮೇಲೆ ಹೆಗಲಿಟ್ಟು ನನ್ನ ಜೊತೆ ಸಂತೋಷದಿಂದ ನಗು ನಗುತ್ತಾ ಇದ್ದರೆ ಸಾಕು ಕಮಲ.
ಅಣ್ಣ, ಅತ್ತಿಗೆ, ತಮ್ಮನಂತೆ ನಾಳೆಯೂ ಕೂಡ ನಾಳೆಗೆ SP interview ಇದೆ. ಅದಕ್ಕಾಗಿ ನಾನಿನ್ನು ಹೋಗಿ ಬರುತ್ತೇನೆ. ಆಶೀರ್ವಾದ ಮಾಡಿದೆ.
ಒಳ್ಳೇದಾಗಲಿ, ಒಳ್ಳೇದಾಗಲಿ. ಹೌದು, ಖರ್ಚಿಗೆ ಹಣ?
ಅಣ್ಣ, ಪ್ರತಿಯೊಂದರನ್ನು ಫಸ್ಟ್ ಕ್ಲಾಸ್ ಅಲ್ಲಿ ಭರ್ತಿ ಆಗುವುದು ನನಗೆ ಯಾಕಣ್ಣ ಹಣ? ನನ್ನ ಎಲ್ಲ ಡಿಗ್ರಿ ರಿಸಲ್ಟ್ ಕೂಡ ಫಸ್ಟ್ ಕ್ಲಾಸ್ ಅಲ್ಲಿ ಬಂದಿದೆ. ಹಾಗಾಗಿ ಹಣದ ಅವಶ್ಯಕತೆ ಇಲ್ಲ ಅಣ್ಣ.
ಹೌದಪ್ಪ, ಖರ್ಚಿಗಾದ್ರೂ ಹಣ ಬೇಕೇ ಬೇಕಲ್ಲ.
ಬೇಡ ಅತ್ತಿಗೆ, ದಿನಾಲೂ ದುಡಿದು ದುಡಿದು ಅಣ್ಣ ಬೇಸತ್ತು ಹೋಗಿದ್ದಾನೆ. ಅದಕ್ಕೆ ಅವನಿಗೆ ಏಕೆ ಕಷ್ಟ ಕೊಡಬೇಕು ಅಂತ ನಾನೇ ಕೆಲ ದಿನದವರೆಗೆ ಕೂಲಿ ಕೆಲಸ ಮಾಡಿ ಹಣವನ್ನು ಸಂಪಾದನೆ ಮಾಡಿ ಇಟ್ಟುಕೊಂಡಿದ್ದೇನೆ.
ತಮ್ಮ, ನಾನನ್ನು ಜೀವಂತವಾಗಿರುವಾಗಲೇ ನೀ ಆ ಕೆಲಸ ಏಕೆ ಮಾಡಿದೆಯೋ?
ಅಣ್ಣ, ದಿನಾಲೂ ನೀನು ಎಷ್ಟು ಅಂತ ದುಡಿತೀಯ ಅಣ್ಣ? ನೀನು ಕೂಡ ಈ ಮನೆಗೋಸ್ಕರ ದುಡಿದು ದುಡಿದು ನಿನ್ನ ಜೀವವನ್ನೇ ಮುಡುಪಾಗಿಟ್ಟಿದ್ದೀಯ. ಅದಕ್ಕಾಗಿ ನಾನೇ ಈ ಕೆಲಸವನ್ನು ಮಾಡಿಕೊಂಡೆ ಅಣ್ಣ. ಅಣ್ಣ, ಯಾಕಂದ್ರೆ ನಿನ್ನ ಕಣ್ಣಲ್ಲಿ ನೀರು?
ಸಹೋದರ, ಇದು ಸಂತೋಷದ ಕಣ್ಣೀರಪ್ಪ. ಏನಂತ ಉತ್ತರಿಸಲಿ? ನೀನು ಹೋಗುವ ಕೆಲಸ ಈ ಕುಲದೇವರ ಆಶೀರ್ವಾದದಿಂದ ನಿನಗೊಂದು ದೊಡ್ಡ ನೌಕರಿ ಸಿಕ್ಕಿದರೆ ಸಾಕು.
ಏನಿದು ನಿಮ್ಮದೆಲ್ಲ ನಾಟಕ?
ಬಾ ಅಶೋಕ್, ನಿನ್ನ ಹೋದ ಕೆಲಸ ಏನಾಯಿತು?
ಬೆಂಕಿ ಹಾಕು ನನ್ನ ಕೆಲಸಕ್ಕೆ. ಒಯ್ದ ಮನೆಯಲ್ಲಿ ಎಲ್ಲರೂ ಕಣ್ಮುಚ್ಚಲ ಆಟದಂತೆ ಆಡ್ತೀರಂತ ನನಗೆ ತಿಳಿದಿಲ್ಲ.
ಏನಂತ ಸ್ವಲ್ಪ ಬಿಡಿಸಿ ಹೇಳು.
ನನ್ನ ಕತೆ ಮುಗಿಸಿದ ಮೇಲೆ ಹೇಳುವುದು ಏನಿದೆ ನಿಮಗೆ? ನನ್ನ ಮನೆಯಲ್ಲಿ ಇಂಥ ಕಳ್ಳ ಕದಿಮನ್ನು ಇಟ್ಟುಕೊಂಡು ನನ್ನ ಬಾಳಿಗೆ ಮುಳುಗಿಸಿ ಬಿಟ್ಟನೆ.
ಯಾರಿಗಪ್ಪ ನಿಮ್ಮ ಆಡುವ ಈ ಮಾತು?
ನೀ
ಅಶೋಕ್, ಯಾರಿಗಪ್ಪ ನೀನು ಈ ಆಡುವ ಮಾತು?
ಇನ್ನು ಯಾರಿಗಂತ ಹೇಳ್ತೀಯಲ್ಲ ಬಡವ, ನಿನಗೇನೆ?
ಅಶೋಕ್, ಪ್ರತಿದಿನಾಲು ತುಂಬ ಹೃದಯದಿಂದ ಕರೆಯುತ್ತಿರುವ ನೀನು ನಿನ್ನ ಬಾಯಿಂದ ಈ ಮಾತೆ? ನಾನೇನು ತಪ್ಪು ಮಾಡಿರುವೆ? ಹೇಳು ಅಶೋಕ್, ಹೇಳು.
ನಿನ್ನ ಏನು ಮಾಡಬೇಕಂತ ಮಾಡಿರುವೆ. ಈ ಅಶೋಕನಪ್ಪ ಅಧಿಕಾರಿಗೆ ಬರ್ತಾನಂತ ತಿಳಿದು ಖರ್ಚಿಗೆ ಕೆಟ್ಟ ಹಣವನ್ನೆಲ್ಲ ಕದ್ದು ನನ್ನ ಬಾಳನ್ನೇ ಮಾಡಿದಂತ ನಾಲಾಯಕ ನೀನು.
ಅಶೋಕ್, ನನ್ನ ಚಾರಿತ್ರ್ಯ ಚಿತ್ರವನ್ನು ಬದಲಿಸುವಂತ ನಾಯಕನಲ್ಲ ಕೊಡೋ ಈ ನಿನ್ನ ತಮ್ಮ ಶೇಖರ.
ತಮ್ಮ ಹೇಳುತ್ತಿರುವ ಮಾತು ಸತ್ಯವೇನು?
ಸತ್ಯ ಸತ್ಯತೆಯನ್ನು ತೂಗಿ ನೋಡಿಸುವ ಪರಿಯೇ ಇಲ್ಲ ಅಣ್ಣ. ನಾನು ಯಾವ ಕಾರಣಕ್ಕೂ ಯಾವ ತಪ್ಪನ್ನು ಮಾಡಿಲ್ಲ ಅಣ್ಣ, ಮಾಡಿಲ್ಲ.
ಬಾಯಿ ಮುಚ್ಚು ನೀಚ. ಏನು ಅರಿಯದ ಅನ್ಯ ಅತ್ತಿಗೆರಂತ ನೋಡಿಕೊಂಡು ತಂದೆಯಂತೆ ವರ್ತಿಸುವ ನೀನು ನನಗೆ ಬೇಕಾಗಿಲ್ಲ. ಆ ಹಣ ಕದ್ದಿಲ್ಲ ಅಂತ ಪ್ರಮಾಣ ಮಾಡಿ ಈ ಬ್ಯಾಗನ್ನು ಬಿಚ್ಚಿ ತೋರಿಸು.
ಇಲ್ಲ ಇಲ್ಲ ಅಶೋಕ್, ಇಲ್ಲ. ಆ ದೇವರ ಸಾಕ್ಷಿಯಾಗಿ ಕೂಡ ನಾ ಹಣವನ್ನು ಮುಟ್ಟೇ ಇಲ್ಲ. ಬೇಕಾದರೆ ಈ ಬ್ಯಾಗನ್ನು ನೀನೇ ನೋಡಿಕೋ.
ನೋಡಿ, ಬಿಚ್ಚಿ ತೋರಿಸು. ಅಣ್ಣ, ಈಗಲಾದ್ರೂ ನಂಬಿ ನನ್ನ ಕಣ್ಣಿನ ನಾಟಕ.
ಅಶೋಕ,
ಮೊದಲು ಕೊಡೋ ಈ ಉತ್ತರ ಅಣ್ಣ.
ಅಣ್ಣ,
ಅಶೋಕ್, ಏನು ಮಾತಂತ ಆಡುತ್ತಿರುವೆ ಅಶೋಕ್? ಈ ಹಣ ಈ ಬ್ಯಾಗಲ್ಲಿ ಹೇಗೆ ಬಂತು ನನಗೆ ಗೊತ್ತೇ ಇಲ್ಲ ಅಶೋಕ್, ಗೊತ್ತೇ ಇಲ್ಲ.
ಹೇ ಕಪಟ, ಕದ್ದ ಕಳ್ಳ ನೀನಾಗಿ ಪೆತ್ತಗಂತೆ ವರ್ತಿಸಿ ಈ ಅಶೋಕನ ಬಾಳನ್ನೇ ಹಾಳು ಮಾಡಿದೆಯೋ ನೀಚ. ನನ್ನ ಹೃದಯಕ್ಕೆ ಇಷ್ಟೊಂದು ಭಕ್ತಿ ಹಾಕಿದ ಕಟುಕಂತೆ
ಹೊಡೆ ಅಣ್ಣ, ಹೊಡೆ. ನಿನ್ನ ಮನಸ್ಸು ತೃಪ್ತಿಯಾಗುವವರೆಗೂ ಹೊಡೆ ಅಣ್ಣ, ಹೊಡೆ. ನನಗೆ ಸಂತೋಷವಿದೆ ಅಣ್ಣ, ತುಂಬಾ ಸಂತೋಷವಿದೆ. ಆದರೆ ಈ ಕಳ್ಳತನವನ್ನು ಮಾತ್ರ ನಾನು ಯಾವುದೇ ಕಾರಣಕ್ಕೆ ಮಾಡಿಲ್ಲ ಅಣ್ಣ. ಇದು ನಿನ್ನ ಪಾದ ಸಾಕ್ಷಿಯಾಗಿಯೂ ನಿಜವಣ್ಣ, ಪಾದ ಸಾಕ್ಷಿಯಾಗಿಯೂ
ನೀನು ನನ್ನ ಪಾದವನ್ನು.
ಬಡತನದಲ್ಲಿದ್ದರು ಕೆಸರಿನಲ್ಲಿ ಅರಳಿದ ಕಮಲದಂತೆ ಜೋಪಾನವಾಗಿ ಮಾಡಿ ಸಲಹಿದ ನನ್ನ ಆತ್ಮಕ್ಕೆ ಬೆಂಕಿ ಇಟ್ಟ ನೀಚ ನೀನು.
ಅಣ್ಣ, ಅಣ್ಣ, ಇನ್ನೊಮ್ಮೆ ನುಡಿಯದಿರು ನಿನ್ನ ಬಾಯಿಂದ ಈ ನುಡಿಯನ್ನ. ಅಣ್ಣ, ಅಣ್ಣ,
ಇನ್ನೊಮ್ಮೆ ನುಡಿಯದಿರು ನಿನ್ನ ಬಾಯಿಂದ ನನ್ನನ್ನು ಅಣ್ಣ ಎಂದು. ಬಂಧುಗಳ ಬಾಂಧವ್ಯದಲ್ಲೇ ಬೆಂಕಿ ಇಟ್ಟ ನೀಚ ನಿನ್ನ ಮುಖ ಸಹಿತ ನನಗೆ ತೋರಿಸಬೇಡ.
ಅಣ್ಣ, ನುಡಿ ಅಣ್ಣ, ನುಡಿ. ನಿನ್ನ ಮನಸ್ಸಿಗೆ ಸಂತೃಪ್ತಿಯಾಗುವವರೆಗೂ ನುಡಿ ಅಣ್ಣ, ನುಡಿ. ಚಿಕ್ಕಂದಿನಿಂದಲೂ ನಿನ್ನ ಅಕ್ಕರೆಯ ಊಟವನ್ನು ತಿಂದು ಬೆಳೆದ ದೇಹ ಅಣ್ಣ ಇದು. ತಪ್ಪು ದಾರಿ ಹಿಡಿಯುವಷ್ಟು ಕಟುಕ ನಾನಲ್ಲ ಅಣ್ಣ. ನನ್ನ ನಂಬು ಅಣ್ಣ, ನನ್ನ ನಂಬು. ಹಾಗೇನಾದ್ರೂ ಮಾಡಿದೆ ಆದರೆ ಇದೇ ನಿನ್ನ ಕೈಯಿಂದ ನನ್ನ ಕತ್ತಿ ಹಿಕ್ಕಿಗೆ ಬೀಳುವಣ್ಣ, ಕತ್ತಿ ಹಿಕ್ಕಿಗೆ ಬೀಳು. ಅಣ್ಣ, ಏಕಣ್ಣ ಮೌನವಾಗಿ ಬಿಟ್ಟೆ ನೀನು? ಅತ್ತಿಗೆ, ನಿನಗೇನು ಆದ್ರೂ ನನ್ನ ಮೇಲೆ ಕರುಣೆ ಬರಲಿಲ್ಲವೇ? ನನ್ನ ಸ್ಥಿತಿಯನ್ನು ನೋಡಿ ನೀನು ಕೂಡ ಮೌನವಾಗಿ ಬಿಟ್ಟೆಯ ಅತ್ತಿಗೆ. ಮೈದಿನರೇ ದೇವರು ಎಂದು ದಿನಾಲು ಅಪ್ಪಿ ತಪ್ಪಿ ಕೊಡುತ್ತಿರುವ ನೀನು ಕೂಡ ನನ್ನನ್ನು ಬಿಟ್ಟು ನಡು ನಾದಿಯಲ್ಲಿ ಬಿಟ್ಟು ಬಿಟ್ಟೆಯ. ನನಗೆ ಕಳ್ಳತನದ ಅಪವಾದವನ್ನು ಹೊರಿಸಿ ಬಿಟ್ಟೆಯ ಅತ್ತಿಗೆ.
ಮೈದುನ, ನಾನಂತೂ ಬಿಡಿಸು ಹೇಳಲಾರೆ ಈ ಒಗಟನ್ನ.
ಅದೆಲ್ಲ ಬೇಡತ್ತಿಗೆ. ಈ ಮನೆಯಲ್ಲಿ ನಾನಿರಬೇಕು, ಇಲ್ಲ ಇವನಿರಬೇಕು. ಈ ಒಂದು ನಿರ್ಧಾರ ಮಾಡದಿದ್ದರೆ ನಾನೇ ಈ ಮನೆಯಿಂದ ಹೊರಟು ಹೋಗುತ್ತೇನೆ.
ಆ ಕೆಲಸ ಬೇಡಪ್ಪ. ಅಣ್ಣ ತಪ್ಪ ಮಾಡಿ ತಿಳಿದುಕೊಂಡು ಸಹಿಸಿಕೊಂಡು ಸಮಾಧಾನ ಪಡ್ಕೋ ಇದೊಂದು ಸಲ.
ಅತ್ತಿಗೆ, ಈ ಕಣ್ಮುಚ್ಚಲ ಆಟ ಬೇಡ. ನನಗೂ ಈ ಮಹಾ ಕಟುಕನಿದ್ದಾನೆ, ಅದರಂತೆ ನೀವು ಮಹಾ ಕಟುಕರಿದ್ದೀರಿ.
ಅತ್ತಿಗೆ, ನನಗಾಗಿ ಬಂದ ಈ ಆಪತ್ತಿಗಾಗಿ ನೀವು ವಿಪರೀತ ನೋಯಿಸಿಕೊಳ್ಳಬೇಡಿ ಅಮ್ಮ.
ಅಳಬೇಡ ಶೇಖರ್, ಅಳಬೇಡ. ತಿಳಿದೆ ತಮ್ಮ ತಪ್ಪು ಮಾಡಿದ್ದು ಅದಕ್ಕೆಲ್ಲ ನಾವಿಲ್ಲವೇ?
ಅತ್ತಿಗೆ, ಇವನು ಯಾರೆಂದು ತಿಳಿದು ಮಾತನಾಡುತ್ತೀರಿ? ಇವನು ನಮ್ಮ ಅಣ್ಣಲ್ಲ, ನೀವು ಆದರದ ಕೂಸು.
ಅಯ್ಯೋ!
ನಿನ್ನನ್ನು ಇಲ್ಲಿಯೇ ನಿನ್ನ ಶೀಲವನ್ನು ಹರಿದು ರಕ್ತ ಕುಡಿದು ಬಿಡುತ್ತಿದ್ದೆ. ಆದರೆ ನಿನ್ನ ಮೇಲೆ ಯಾವುದೇ ಕಾರಣಕ್ಕೂ ಕೈ ಮಾಡುವುದಿಲ್ಲ ಎಂದು ಅಣ್ಣ ಅತ್ತಿಗೆ ಮೇಲೆ ಪ್ರಮಾಣ ಮಾಡಿದೆ. ಇಲ್ಲದಿದ್ದರೆ ಇಷ್ಟ ಹೊತ್ತಿಗೆ ನಿನ್ನ ದೇಹ ಈ ಮಣ್ಣಲ್ಲಿ ಮಣ್ಣಾಗಿರುತ್ತಿತ್ತು.
ನೀನಾರಂತೆ ನಿನ್ನ ಬೆಳೆಸೋಣೆ ಕೇಳು ಹೇಳು.
ಅಣ್ಣ, ಹೌದೇನಣ್ಣ? ಯಾಕೆ ಅಣ್ಣ ನೀವಿಬ್ಬರು ಮೌನವಾಗಿ ಬಿಟ್ಟಿರಲ್ಲ? ಅಣ್ಣ, ಅತ್ತಿಗೆ, ನಾನೊಬ್ಬ ಜಾರಣಿಯ ಮಗನೇ. ಹೇಳಿ ಅತ್ತಿಗೆ, ಹೇಳಿ. ನಿಮ್ಮಿಬ್ಬರ ಆತ್ಮ ಒಪ್ಪಿದರೆ ನಿನ್ನ ಪಾದ ಸಾಕ್ಷಿಯಾಗಲು ನಾನು ಒಂದು ಕ್ಷಣ ಕೂಡ ಈ ಮನೆಯಲ್ಲಿ ನಿಲ್ಲಲಾರೆ. ಏಕಣ್ಣ ನಿನ್ನ ಬಾಯಿಯಿಂದ ಈ ಮಾತು? ಸುತ್ತೇಳು ಸಮುದ್ರವನ್ನೇ ದಾಟಿ ಅದು ಅಣ್ಣ, ಏನು ಹೇಳಬೇಕು ನನಗೆ ಅರ್ಥವಾಗ್ತಾ ಇಲ್ಲ ಅಣ್ಣ. ಒಂದು ಕಡೆ ಕಳ್ಳತನವೆಂಬ ಅಪವಾದ, ಇನ್ನೊಂದು ಕಡೆ ಜಾರಣಿಯ ಮಗವೆಂಬ ಕೆಟ್ಟ ಹೆಸರು. ಅಣ್ಣ, ನಿನಗೆ ಇದೇ ನಿನ್ನ ಕೈಯಿಂದ ಒಂದು ತೊಟ್ಟು ವಿಷ ಕೊಟ್ಟು ಬಿಡಣ. ವಿಷ ಸಂತೃಪ್ತಿಯಿಂದ ನಿನ್ನ ಪಾದದಡಿಯಲ್ಲಿಯೇ ನನ್ನ ಜೀವವನ್ನು ಮುಡುಪಾಗಿಡುತ್ತೇನೆ ಅಣ್ಣ.
ಶೇಖರ, ಚಂದ್ರನ ಪ್ರಕಾಶದಂತೆ ಹೊಳೆಯುತ್ತಿರುವ ನಿನ್ನ ಮುಖದ ತೇಜಸ್ಸನ್ನು ಕಂಡು ಚಂದ್ರಶೇಖರನಂತ ನಾಮಾಂಕಿತ ಮಾಡಿದ ನನ್ನ ಬಾಯಿಂದ ನೀನಿನ್ನನ್ನು ನುಡಿದರೆ ನಾನು ಬದುಕುಳಿಯಲಾರೆ ಕಂದ, ಬದುಕುಳಿಯಲಾರೆ.
ಅಂದರೆ ಅಣ್ಣ, ಈ ತಮ್ಮನ ಮಾತಿನಲ್ಲಿ ಸಂಶಯವಿಲ್ಲವೇ ಅಣ್ಣ? ಸಂಶಯವಿಲ್ಲವೇ?
ಏ ಶೇಖರ್, ಮುಗ್ಧ ಸ್ವಭಾವದ ನನ್ನ ಅಣ್ಣನ ಗದರಿಸಿ ಕೇಳಿದರೆ ನಿನ್ನನ್ನು ಹೊತ್ತು ಹೊರಹಾಕಬೇಕಾದೀತು. ಎಚ್ಚರ, ಮನೆ ಬಿಟ್ಟು ಹೊರಗಾಚೆ.
ಹೋಗ್ತೀನಪ್ಪ, ಹೋಗ್ತೀನಿ.
ಇಂಥ ಕಳಂಕದ ಅಪವಾದದ ಹೊತ್ತು ಒಂದು ಕ್ಷಣ ಕೂಡ ನಾನು ಈ ಮನೆಯಲ್ಲಿ ನಿಲ್ಲಲಾರೆ. ಆದರೆ ಹೋಗುವ ಮುನ್ನ ಅಣ್ಣ ಅತ್ತಿಗೆ, ನಿಮ್ಮಿಬ್ಬರ ಸತ್ಯ ಸಾಕ್ಷಿಯಾದ ಹೇಳ್ತೀನಣ್ಣ, ಈ ಕಳ್ಳತನವನ್ನು ನಾನು ಎಂದಿಗೂ ಮಾಡಿಲ್ಲ. ಒಂದಾನು ವೇಳೆ ನಿಮಗೆ ಈ ಸತ್ಯ ತಿಳಿದೇ ತಿಳಿಯುತ್ತದೆ. ಅಶೋಕ್, ನಾನು ಈ ಮನೆ ಬಿಟ್ಟು ಹೋಗುವ ಪೂರ್ವದಲ್ಲಿ ನಿನಗೊಂದು ಚಿಕ್ಕ ಕಿವಿ ಮಾತನ್ನು ಹೇಳುತ್ತಿರುವೆ. ಅಣ್ಣ ಅತ್ತಿಗೆಯರನ್ನು ಜೋಪಾನವಾಗಿ ನೋಡಿಕೊ. ಇದೇ ನಾನು ನಿನ್ನಲ್ಲಿ ಆಡುವ ಕೊನೆಯ ಮಾತು. ಅತ್ತಿಗೆ.
ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವು ಸಿಗಲೇ ಇಲ್ಲ. ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ. ಸತ್ಯವೇ ಗೆಲ್ಲುವುದು, ಧರ್ಮವೇ ಉಳಿಯುವುದು ಎಂಬುದರಿಗೆ ಬಾಳಿದೆ ಎನ ಬಾಳಿನಲಿ.
ಅಣ್ಣ, ಅತ್ತಿಗೆ, ಯಾಕೆ ಅಳುತ್ತಿರುವಿರಿ? ನಾನಿಲ್ಲವೇ ನಿಮಗೆ?
ಅಶೋಕ್, ಕಮಲ, ಇವನ ಮಾತನ್ನು ಕೇಳಿ ನಾವು ಕೇಳುವುದಕ್ಕಿಂತ ನಮಗೇನು ಪ್ರಯೋಜನವಿಲ್ಲ. ಆಕಾಶದಲ್ಲಿ ಹಾರುವ ಹಕ್ಕಿಯನ್ನು ನೋಡಿ ಅದರಂತೆ ನಾವು ಹಾರಬೇಕೆಂದರೆ ನಮಗೆ ರೆಕ್ಕೆ ಇಲ್ಲದೆ ಪಕ್ಕೆಗಳನ್ನು ಮುರಿದುಕೊಂಡವು. ನಡೆಯು ಕಮಲ, ಒಳಗೆ ಹೋಗೋಣ.
ಓಹೋ, ನನ್ನ ಮೇಲೆ ಕೋಪನ? ಸಮಯ ಬಂದಾಗ ತೋರಿಸಿಕೊಡುತ್ತೇನೆ.